ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kalike IN Kannada channel. ಇವತ್ತಿನ ವಿಡಿಯೋದಲ್ಲಿ Attorney General Of India, ಇಡೀ ಭಾರತದಲ್ಲೇ ಕಾನೂನಿನಲ್ಲಿ ಅತ್ಯುನ್ನತ ಹುದ್ದೆಯಾಗಿರುವಂತಹ Attorney General of India post ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊತಾ ಇದೀವಿ. ಈ ಅಟಾರ್ನಿ ಜನರಲ್ ಸಂವಿಧಾನದ ಕೆಳಗ್ ಬರ್ತಾರಾ ಅಥವಾ ನಾನ್ ಕಾನ್ಸ್ಟಿಟ್ಯೂಷನಲ್? ಇವ್ರಿಗೆ ಏನೆಲ್ಲ ಕ್ವಾಲಿಫಿಕೇಶನ್ ಇರ್ಬೇಕು, ಇವ್ರು ಏನೆಲ್ಲ ಕೆಲಸಗಳನ್ನ ನಿರ್ವಹಿಸ್ತಾರೆ, ಇವರು ಯಾವ ಸಂವಿಧಾನದ ವಿಧಿ ಕೆಳಗೆ ಬರ್ತಾರೆ ಅಂತ ತಿಳ್ಕೊತಾ ಇದೀವಿ. ಮೊದಲನೇದಾಗಿ ನೋಡೋದಾದ್ರೆ ಅಟಾರ್ನಿ ಜನರಲ್ ಅನ್ನೋದು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ. ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂದ್ರೆ ಏನು ಅಂದ್ರೆ ಅದರ ಆಫೀಸ್ ಅಥವಾ ಅವರ ಪವರ್ ನ ಯಾವುದು ಸಂವಿಧಾನದಿಂದ ನೇರವಾಗಿ ಪಡ್ಕೊಳ್ಳುತ್ತಲ್ವಾ, ಅದನ್ನ ನಾವು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಹೇಳಿ ಕರಿತೀವಿ. ಸೊ ಆರ್ಟಿಕಲ್ ಸೆವೆಂಟಿ ಸಿಕ್ಸ್ ಸಂವಿಧಾನದ ಎಪ್ಪತ್ತಾರನೇ ವಿಧಿ ಈ ಅಟಾರ್ನಿ ಜನರಲ್ ಆಫ್ ಇಂಡಿಯಾದ ಬಗ್ಗೆ ಎಕ್ಸ್ಪ್ಲೈನ್ ಮಾಡುತ್ತೆ. ಇವ್ರನ್ನ ನೇಮಕ ಮಾಡೋದು ಅಂದ್ರೆ ಇವ್ರನ್ನ ಅಪಾಯಿಂಟ್ ಮಾಡೋದು ನಮ್ಮ ಭಾರತದ ರಾಷ್ಟ್ರಪತಿಗಳು. The President of India will appoint the Attorney General of India. Attorney General ಅಂತ ಅಲ್ಲ, ಯಾವುದೇ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಆದ್ರೂನು ಅದರ ಚೇರ್ಮನ್ ಅಥವಾ ಹೆಡ್ ನ ಅಪಾಯಿಂಟ್ ಮಾಡೋದು ಪ್ರೆಸಿಡೆಂಟೇ ಆಗಿರ್ತಾರೆ. ಅಷ್ಟೇ ಅಲ್ಲ, ಅವ್ರು ಎಷ್ಟು ಕಾಲಾವಧಿಯಲ್ಲಿ ಕೆಲಸವನ್ನ ನಿರ್ವಹಿಸೋದು ಅಂತ ಡಿಸೈಡ್ ಮಾಡೋರು ಕೂಡ ರಾಷ್ಟ್ರಪತಿಗಳೇ ಆಗಿರ್ತಾರೆ. ಈ Attorney General Of India ಕೂಡ ಟೈಮ್ ಪೀರಿಯಡ್ ನ ಡಿಸೈಡ್ ಮಾಡೋದು ಪ್ರೆಸಿಡೆಂಟೇ ಆಗಿದ್ದಾರೆ. ಇವ್ರ ರಿಮೂವಲ್ ಕೂಡ ಪ್ರೆಸಿಡೆಂಟೇ ಮಾಡೋದು, ಅಂದ್ರೆ ಇವ್ರನ್ನ ಈ ಪೋಸ್ಟ್ ಇಂದ ಎಲಿಮಿನೇಟ್ ಮಾಡುವಂತಹ ಒಂದು ಹಕ್ಕಿರೋದು ಪ್ರೆಸಿಡೆಂಟ್ಗೆ ಮಾತ್ರ. ಯಾವ ಬೇಸಿಸ್ ಮೇಲೆ ಅನ್ನೋದನ್ನ ಮೆನ್ಷನ್ ಮಾಡಿಲ್ಲ, ಬಟ್ ಏನಾದ್ರೂ ರಿಮೂವ್ ಮಾಡ್ಬೇಕು ಅಂದ್ರೆ ಅದು ಪ್ರೆಸಿಡೆಂಟೇ ಮಾಡ್ಬೇಕಾಗಿರತ್ತೆ. ಈ ಒಂದು ಉನ್ನತವಾದ ಹುದ್ದೆಯನ್ನ ಏರ್ಬೇಕು ಅಂದ್ರೆ ಒಬ್ಬ ವ್ಯಕ್ತಿ ಏನೆಲ್ಲ ಕ್ವಾಲಿಫಿಕೇಶನ್ ಹೊಂದಿರ್ಬೇಕು ಅಂತ ನೋಡೋದಾದ್ರೆ, ಸುಮಾರು ಐದು ವರ್ಷಗಳ ಕಾಲ ಯಾವುದೇ ರಾಜ್ಯದ ಹೈಕೋರ್ಟ್ ಅಲ್ಲಿ ಇವರು ವರ್ಕ್ ಮಾಡಿರ್ಬೇಕು. ಅಂದ್ರೆ he should work under any high court as a judge for five years. In case ಅವ್ರೇನಾದ್ರು ಐದು ವರ್ಷ ವರ್ಕ್ ಮಾಡಿಲ್ಲ ಅಂದ್ರೆ ಇವರು ಒಬ್ಬ ಫೇಮಸ್ ಅಥವಾ ಎಮಿನೆಂಟ್ ಜೂರಿಸ್ಟ್ ಆಗಿರ್ಬೇಕು. ಅಂದ್ರೆ ಹೆಸರ ಅಂತ ಒಂದು ಹೆಸರು ಮಾಡಿರುವಂತಹ ಒಬ್ಬ ಫೇಮಸ್ ಆದಂತಹ ಒಬ್ಬ ಜಡ್ಜ್ ಅಂತ ಪ್ರೆಸಿಡೆಂಟ್ ಕೈಯಲ್ಲಿ ಗುರುತಿಸ್ಕೊಂಡ್ರೆ ಅವ್ರನ್ನ ಅಟಾರ್ನಿ ಜನರಲ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಹಂಗಿದ್ರೆ ಇವ್ರು ಏನೆಲ್ಲ ಕೆಲಸಗಳನ್ನ ನಿರ್ವಹಿಸ್ತಾರೆ ಅಂತ ನೋಡೋದಾದ್ರೆ, ಸರ್ಕಾರಕ್ಕೆ ಸಲಹೆಗಳನ್ನ ಕೊಡೋದು, ಅಂದ್ರೆ ಗೌರ್ಮೆಂಟ್ಗೆ ಅಡ್ವೈಸ್ ಮಾಡೋದು. ಯಾವುದೇ ಲೀಗಲ್ ಮ್ಯಾಟರ್ ಅಂದ್ರೆ ಕಾನೂನಾತ್ಮಕ ವಿಷಯಗಳಲ್ಲಿ ಸರ್ಕಾರಕ್ಕೆ ಒಂದ್ ಗೈಡ್ ಲೈನ್ಸ್ ನ ಕೊಡೋದು ಯಾರು ಅಂದ್ರೆ Attorney General Of India. ಮತ್ತೆ ರಾಷ್ಟ್ರಪತಿಗಳು ಏನೆಲ್ಲ ಕಾನೂನುಬದ್ಧ ಕಾರ್ಯಗಳನ್ನ ಮಾಡು ಅಂತ ಹೇಳ್ತಾರೋ ಆ ಎಲ್ಲಾ ಕಾರ್ಯಗಳನ್ನ ಅಟಾರ್ನಿ ಜನರಲ್ ಮಾಡ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಯಾವುದೇ ಒಂದು ಲಾ ಅಂಡರ್ ಅಲ್ಲಿ ಅಟಾರ್ನಿ ಜನರಲ್ ಯಾವ್ಯಾವ ಕೆಲಸ ಮಾಡ್ಬೇಕು ಅಂತ ಮೆನ್ಷನ್ ಆಗಿರುತ್ತಲ್ವಾ, ಆ ಎಲ್ಲಾ ಕಾರ್ಯಗಳನ್ನ ನಿರ್ವಹಿಸೋದು ಅಟಾರ್ನಿ ಜನರಲ್ ಆಗಿರ್ತಾರೆ. ಪ್ರಮುಖವಾಗಿ ಮೂರ್ ಕೆಲಸ ಯಾವ್ದು? ಗವರ್ನಮೆಂಟ್ ಗೆ ಲೀಗಲ್ ಮ್ಯಾಟರ್ ಅಲ್ಲಿ ಅಡ್ವೈಸ್ ಮಾಡೋದು. ಸೆಕೆಂಡ್ ಒನ್, ಪ್ರೆಸಿಡೆಂಟ್ ಕೊಟ್ಟಿರುವಂತಹ ಕೆಲಸಗಳನ್ನ ಏನೇನು ಇವರಿಗೆ ಹಚ್ಚಿರ್ತಾರಲ್ವಾ ಕೆಲಸ, ಅದನ್ನೆಲ್ಲ ಇವರು ನಿರ್ವಹಿಸಬೇಕಾಗತ್ತೆ. ಮತ್ತೆಲ್ಲ ಕಾನೂನಾತ್ಮಕವಾಗಿ ಯಾವೆಲ್ಲ ಕೆಲಸ ನಿರ್ವಹಿಸಬೇಕು ಅಂತ ಹೇಳಿದ್ಯೋ ಆ ಎಲ್ಲಾ ಕೆಲಸಗಳನ್ನ ಅಟಾರ್ನಿ ಜನರಲ್ ನಿರ್ವಹಿಸಲೇಬೇಕಾಗಿರುತ್ತೆ. ಹಂಗಂತ ಹೇಳಿ ಪ್ರೆಸಿಡೆಂಟ್ ಎಲ್ಲಾ ಕೆಲಸಗಳನ್ನು ಇವರಿಗೆ ಹಚ್ಚೋದಕ್ಕಾಗಲ್ಲ. ಯಾವ್ಯಾವ ಕೆಲಸಗಳನ್ನ ಅಟಾರ್ನಿ ಜನರಲ್ಗೆ ಹೇಳ್ಬೋದು ಅಂದ್ರೆ, ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಏನೇ ಒಂದು ಉಪಸ್ಥಿತಿ ಬೇಕು ಅಂದ್ರೆ ಅಟಾರ್ನಿ ಜನರಲ್ ಅಲ್ಲಿ ಹೋಗಿ ಉಪಸ್ಥಿತರಿರ್ಬೋದು. ಅಂದ್ರೆ ಗವರ್ನಮೆಂಟ್ ಅಥವಾ ಪ್ರೆಸಿಡೆಂಟ್ ಯಾವ ಸುಪ್ರೀಂ ಕೋರ್ಟ್ ಅಲ್ಲಿ ಅಟೆಂಡ್ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಗವರ್ನಮೆಂಟ್ ಪರವಾಗಿ, ರಾಷ್ಟ್ರಪತಿಗಳ ಪರವಾಗಿ Attorney General of India attend ಮಾಡಬಹುದು. ಆರ್ಟಿಕಲ್ ಒನ್ ಫಾರ್ಟಿ ತ್ರೀ ಪ್ರಕಾರ ಪ್ರೆಸಿಡೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಏನೆಲ್ಲಾ ಕೆಲಸಗಳನ್ನ ನಿರ್ವಹಿಸು ಅಂತ ಹೇಳ್ತಾರೋ ಅಟಾರ್ನಿ ಜನರಲ್ಗೆ, ಆ ಎಲ್ಲಾ ಕೆಲಸಗಳನ್ನ ಅಟಾರ್ನಿ ಜನರಲ್ ನಿರ್ವಹಿಸಬೇಕಾಗಿರುತ್ತೆ. ಅಥವಾ ಸರ್ಕಾರ ಯಾವುದೇ ಒಂದು ಹೈಕೋರ್ಟ್ ಅಲ್ಲಿ ಏನಾದ್ರೂ ಒಂದು ಪ್ರೆಸೆನ್ಸ್ ಇರ್ಬೇಕು ಅಂದ್ರೆ ಅಲ್ಲೂ ಕೂಡ ಅಟಾರ್ನಿ ಜನರಲ್ ಪ್ರೆಸೆಂಟ್ ಇರ್ತಾರೆ. ಇದನ್ನೆಲ್ಲಾ ನೋಡಿದಾಗ ನಮ್ಗನ್ಸುತ್ತೆ, ಅಟಾರ್ನಿ ಜನರಲ್ಗೆ ಇನ್ನೇನೋ ಲಿಮಿಟೇಷನ್ಸ್ ಇಲ್ವಾ, ಇಷ್ಟೆಲ್ಲಾ ಫ್ರೀಡಮ್ ಕಾನೂನು ಅಂತ ಬಂದ್ರೆ ಅಟಾರ್ನಿ ಜನರಲ್ ಏನಾರು ಮಾಡ್ಬೋದಾ? ಖಂಡಿತವಾಗ್ಲೂ ಇಲ್ಲ. ಏನೆಲ್ಲಾ ಲಿಮಿಟೇಷನ್ಸ್ ಇದೆ ಅಂತ ನೋಡೋದಾದ್ರೆ, ಇವರು ಸರ್ಕಾರ ಕರ್ದಾಗ ಮಾತ್ರ ಅಡ್ವೈಸ್ ನ ಕೊಡ್ಬೇಕು. ಇವ್ರಿಗೆ ಇಷ್ಟ ಬಂದಂಗೆ ಅಥವಾ ಗೌರ್ಮೆಂಟ್ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಅಡ್ವೈಸ್ ನ ಕೊಡೋದಿಕ್ಕೆ ಆಗೋದಿಲ್ಲ. ಮತ್ತೆ ಯಾವುದೇ ಕ್ರಿಮಿನಲ್ ಕೇಸಸ್ ಅಲ್ಲಿ ಒಬ್ಬ ಕ್ರಿಮಿನಲ್ ಅಪರಾಧಿ ಇದ್ದಾನೆ ಅಂದ್ರೆ ಸರ್ಕಾರದ ಪರ್ಮಿಷನ್ ಇಲ್ದಲೆ ಯಾವುದೇ ಕಾರಣಕ್ಕೆ ಅವನ ಪರವಾಗಿ ವಕೀಲರಿ ಮಾಡೋ ಹಂಗಿಲ್ಲ. ಸರ್ಕಾರದ ಅನುಮತಿ ಇಲ್ದಲೇನೆ ಯಾವುದೇ ಪ್ರೈವೇಟ್ ಕಂಪನಿಗಳಲ್ಲಿ ಅಥವಾ ಬೇರೆ ಒಂದು ಕಂಪನಿಯಲ್ಲಿ ಅಥವಾ ಬೇರೆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಅಟಾರ್ನಿ ಜನರಲ್ ಕೆಲಸ ನಿರ್ವಹಿಸೋ ಹಂಗಿಲ್ಲ. ಅಷ್ಟೇ ಅಲ್ಲ, ಪಬ್ಲಿಕ್ ಮ್ಯಾಟರ್ಸ್ ಅಲ್ಲಿ ಇವರು ಅನ್ನೆಸೆಸರಿ ಆಗಿ ತಲೆ ಹಾಕೋಂಗಿಲ್ಲ. ಇಷ್ಟೆಲ್ಲ ಲಿಮಿಟೇಷನ್ ಅಟಾರ್ನಿ ಜನರಲ್ ಆಫ್ ಇಂಡಿಯಾಗೆ ಇದೆ. ಇದಿಷ್ಟು Attorney General of India post ಬಗ್ಗೆ. ಏನೆಲ್ಲ ಕಾರ್ಯ ನಿರ್ವಹಿಸಬಹುದು, ಏನೆಲ್ಲ ಕ್ವಾಲಿಫಿಕೇಶನ್ ಇರಬೇಕು, ಯಾರು ಅಪಾಯಿಂಟ್ ಮಾಡ್ತಾರೆ, ಇದಿಷ್ಟು ನಿಮ್ಗೆ ಅರ್ಥ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಾದ್ರೂ ಕಾನ್ಸೆಪ್ಟ್ಸ್ಗೆ ಕ್ಲಾರಿಫಿಕೇಶನ್ ಬೇಕಿದ್ರೆ ದಯವಿಟ್ಟು ಆ ಕಾನ್ಸೆಪ್ಟ್ಸ್ ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ನಾವು ನಮ್ಮ ಪ್ರಯತ್ನವನ್ನ ನಿಮಗೆ ರೀಚ್ ಆಗೋದಕ್ಕೆ ಖಂಡಿತವಾಗ್ಲೂ ಮಾಡ್ತೀವಿ. ಈ ವಿಡಿಯೋದ ಕೊನೆಯಲ್ಲಿ ಎರಡು ಪ್ರಶ್ನೆ. First, Attorney General of India ಯಾರು, ಮತ್ತೆ at present two thousand twenty five ಅಲ್ಲಿ ಯಾರು ಅಟಾರ್ನಿ ಜನರಲ್ ಆಫ್ ಇಂಡಿಯಾ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ? ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.